ಲೇ, ಇವತ್ತ ಫೆಬ್ರವರಿ ಹದಿನಾಲ್ಕು, ಏನು ಸ್ಪೆಷಲ್ ಇಲ್ಲ?
ಹ್ಞೂ ಹ್ಞೂ ಹಾಂ, ಟೈಮ ಎರಡು ಅಲ್ಲತ್ತದ, ಮಗ ಸಲಿ ಬಿಟ್ಟಿರ್ತದ, ಕರ್ಕೊಂಬಾ ಹೋಗು. ಲಗ್ನಾಗ ಹತ್ತು ವರ್ಷ ಆಯ್ತು, ಏನೋ ಸ್ಪೆಷಲ್ ಬೇಕಂತ ಸ್ಪೆಷಲ್.
ಲೇ, ಮುಂದಿನ ಜನ್ಮ ಅನ್ನೋದು ಇತ್ತತ್ತೇಳಿ ನೀನೇನ ಹೆಂಡತಿಯಾಗಿ ಬರ್ಬೇಕಾದ್ರೆ ದೇವ್ರಿಗೆ ಕೇಳ್ಕೊತೀನಿ ನೋಡ್ನ.
ಹ್ಞೂ ದೇವ್ರೇ, ನನ್ನ ಮುಂದಿನ ಜನ್ಮ ನನಗೆ ಇತ್ತಂದ್ರೆ ಆ ಜನ್ಮ ಕೊಡ್ಲಿಕ್ಕೆ ಹೋಗ್ಬೇಡ ನನಗೆ. ಇದೇ ಜನ್ಮ ಸಾಕಾಗ್ಯದ, ಮತ್ತು ಮುಂದಿನ ಜನ್ಮ ಬೇಕಂತ.
ಅಣ್ಣ ಬಜ್ಜಿ ರೊಕ್ಕ ತಗೋರಿ. ಅಣ್ಣ ನಾವು ಮನೆ ಬಜ್ಜಿ ಮಾಡ್ತೀವಿ ರೀ, ಬಟ್ ಹಿಂಗೆ ಟೇಸ್ಟ್ ಆಗಲ್ಲ ಯಾಕ್ರಿ?
ಅಲ್ಲಪ್ಪ, ಮನೆ ಮಾಡಿ ಬಜಿನ ಹಿಂಗಾದ್ರೆ ನಂಬಲ್ಯಾರ ತಿಲಕ್ ಬರ್ಬೇಕು. ಲೇ, ನೀ ಯಾವಾಗಲೂ ದೋಸೆ ಮಾಡ್ದಾಗೊಮ್ಮ ಎಷ್ಟು ಟೇಸ್ಟಿ, ಎಷ್ಟು ಸೂಪರಾಗಿ ಮಾಡ್ತಿಯಲ್ಲ, ಅದು ಹೆಂಗೆ ಮಾಡ್ತೆ?
ಹ್ಞೂ ದೋಸೆ ಹಿಟ್ಟಿಂದ.
ನಂದು ಹಿಂಗೇ ಒಂದು ವಿಚಾರ,
ಏನು?
ನೀ ಹೇಳಿದ ಯಾವಾಗಲೂ ಕರೆಕ್ಟೇ ಇರ್ತದ,
ಹೌದು
ನಾ ಹೇಳೋದು ಯಾವಾಗಲೂ ತಪ್ಪೇ ಇರ್ತದ.
ಹೌದು, ನೀ ಯಾವಾಗಲೂ ತಪ್ಪೇ ಹೇಳ್ತಿ.
ಈಗ ಅಕಸ್ಮಾತಾಗಿ ನೀ ಕರೆಕ್ಟ್ ಇದ್ದತ್ ನಾ ಹೇಳ್ದ ಅಂದ್ರೆ ನಾ ಹೇಳಿದ ತಪ್ಪಾಗ್ತದಲ್ಲ?
ಹ್ಞೂ ಹ್ಞೂ ಹೌದು, ತಪ್ಪಾತು. ಹಾಂ.
ತಪ್ಪಾಗ್ತದಲ್ಲ? ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಯಾರು ಹೇಳ್ತಾರ್ರಿ ಮದುವೆ ಆದ್ಮೇಲೆ ಜೀವನ ಚಂದಿರ್ಲತ್ತೇಳಿ? ಏನೋ ಫಸ್ಟಿಗೆ ಒಂದು ಮೂವತ್ತು ನಲ್ವತ್ತು ವರ್ಷ ಸ್ವಲ್ಪ ಕಷ್ಟ ಇರ್ತದ ಅಷ್ಟೇ, ಅಲ್ಲಿಂದ ಎಲ್ಲ ಸರಾಗವಾಗಿ ಹೋತಿರ್ತದ. ಯಾಕಂದ್ರೆ ಅಲ್ಲಿ ಕೇಳಕ್ ನಾವೇ ಇರಲ್ಲ.
ಈ ಜಗತ್ನ್ಯಾಗ ಚಿಂತೆ ಮಾಡೋರಂದ್ರ ಇಬ್ಬರೇ ಇಬ್ಬರು ನೋಡೆ.
ಯಾರ್ಯಾರ್ರಿ?
ಒಂದು ಮದುವೆ ಆದವ, ಇನ್ನೊಬ್ಬ ಮದುವೆ ಆಲಾರ್ದವ.
ಅವ್ರು ಏನಂತ ಚಿಂತೆ ಮಾಡ್ತಾರ್ರಿ?
ಮದುವೆ ಆಲಾರ್ದವ ನನ್ನ ದಿನ ಯಾಕೋ ಮದುವೆ ಆಗಿಲ್ಲಪ್ಪ ಅಂತ ಚಿಂತೆ ಮಾಡ್ತಿರ್ತಾನ. ಮದುವೆ ಆದವ ಯಾಕಾರೆ ಮದುವೆ ಆದ್ವು ಯಪ್ಪ ಅಂತ ಚಿಂತೆ ಮಾಡ್ತಿರ್ತಾನ. ಹಾ.